ಆರೋಗ್ಯಕ್ಕೆ ಮಾರಕವಾದ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ತಯಾರಿಸುತ್ತಿದ್ದ ಅಂಗಡಿಗಳ ಮೇಲೆ ಬೆಳ್ಳಂಬೆಳಿಗ್ಗೆ ದಾಳಿ ನಡೆಸಿದ ನಗರಸಭೆಯ ಅಧಿಕಾರಿಗಳು. ಆರೋಗ್ಯಕ್ಕೆ ಮಾರಕವಾದ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ತಯಾರಿಸುತ್ತಿದ್ದ ಅಂಗಡಿಗಳ ಮೇಲೆ ಬೆಳ್ಳಂಬೆಳಿಗ್ಗೆ ದಾಳಿ ನಡೆಸಿರುವ ನಗರಸಭೆಯ ಅಧಿಕಾರಿಗಳು ಓರ್ವ ಅಂಗಡಿಕಾರರನ್ನು ಪತ್ತೆ ಹಚ್ಚಿ ನೋಟಿಸ್ ನೀಡಿದ ಘಟನೆ ನಡೆದಿದೆ. SIRSI ಶಿವಾಜಿ ಚೌಕ್ ಬಳಿ ಇರುವ ಮಲ್ಲಿಕಾ ಹೋಟೆಲ್ ಪಕ್ಕದಲ್ಲಿ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ಮಾಡುತ್ತಿರುವುದು ಕಂಡು ಬಂದಿದ್ದರಿಂದ ಅಂಗಡಿ ಮಾಲೀಕನ ಮೇಲೆ ಕ್ರಮ ಜರುಗಿಸಲಾಗಿದೆ. ನಗರಸಭೆಯ ಪೌರಾಯುಕ್ತರಾದ ಕಾಂತರಾಜ್ ಮಾರ್ಗದರ್ಶನ ಹಾಗೂ ಹಿರಿಯ ಆರೋಗ್ಯ ಅಧಿಕಾರಿ RM ವೆರ್ಣೇಕರ್ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು.
ಹಲೋ.
ಪಥಸಂಚಲನ ನಡೆಸಿ ಜನರಲ್ಲಿ ಶಾಂತಿ, ಸುವ್ಯವಸ್ಥೆ ಮತ್ತು ನೆಮ್ಮದಿಯ ಭರವಸೆ ಮೂಡಿಸಿದ ಕ್ಷಿಪ್ರ ಕಾರ್ಯಾಚರಣೆ ಪಡೆ. SIRSI ನಗರಕ್ಕೆ ಕ್ಷಿಪ್ರ ಕಾರ್ಯಾಚರಣೆ ಪಡೆ ದೌಡಾಯಿಸಿದ್ದು, ನಗರದಾದ್ಯಂತ ಸಂಚರಿಸಿ ಸಂಚಲನ ಮೂಡಿಸಿತು. ಕೆಲವೇ ದಿನಗಳಲ್ಲಿ ಬೇಡರ ವೇಷ ಮತ್ತು ಹೋಳಿ ಹಬ್ಬ ಹಾಗೂ ರಂಜಾನ್ ಮಾಸ ಆರಂಭವಾಗಿರುವ ಹಿನ್ನೆಲೆಯಲ್ಲಿ SIRSI ನಗರದಲ್ಲಿ ಕಾನೂನು ಹಾಗೂ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆಗೆ ಭಂಗ ಉಂಟಾಗದಂತೆ ತಡೆಯಲು ಮುಂಜಾಗ್ರತವಾಗಿ ಅರೆ ಸೇನಾ ಪಡೆಯನ್ನು ನಿಯೋಜಿಸಲಾಗಿದ್ದು, SIRSI ನಗರ ಠಾಣಾ ವ್ಯಾಪ್ತಿಯ 5 ರಸ್ತೆ, ಶ್ರದ್ಧಾನಂದ್ ಗಲ್ಲಿ, ಸಿಪಿ ಬಜಾರ್, ನಟರಾಜ್ ರಸ್ತೆ, ಬಿಡ್ಕಿಬೈಲ್ ಮಾರಿಕಾಂಬಾ ದೇವಸ್ಥಾನದ ರಸ್ತೆ, ಶಿವಾಜಿ ವೃತ್ತ ಮುಂತಾದ ಕಡೆಗೆ ಪಥಸಂಚಲನ ನಡೆಸಿ ಜನರಲ್ಲಿ ಶಾಂತಿ, ಸುವ್ಯವಸ್ಥೆ ಮತ್ತು ನೆಮ್ಮದಿಯ ಭರವಸೆ ಮೂಡಿಸಿದರು. SIRSI ಉಪವಿಭಾಗದ ಡಿವೈಎಸ್ಪಿ ಕೆಎಲ್ ಗಣೇಶ್, SIRSI ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಕ್ಷಿಪ್ರ ಕಾರ್ಯಾಚರಣೆ ಪಡೆ ಇನ್ಸ್ಪೆಕ್ಟರ್ ಎಚ್ ಬಸವರಾಜು ಮುರುಗನ್ ಅವರ ನೇತೃತ್ವದಲ್ಲಿ ಪಡೆಯ ಸಿಬ್ಬಂದಿಗಳು ಹಾಗೂ ನಗರ ಠಾಣೆಯ ಸಿಬ್ಬಂದಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದರು. ಮನಿಹಾರ್ ಹಾಲ್ನಲ್ಲಿ ಕರಾಟೆ ತರಬೇತುದಾರ ಇಬ್ರಾಹಿಂ ಅಬ್ದುಲ್ ಕರೀಂ ಮನಿಹಾರ್ ಇವರಿಂದ ಕರಾಟೆ ವಿದ್ಯಾರ್ಥಿಗಳಿಗಾಗಿ ಮಿಕ್ಸ್ ಮಾರ್ಷಲ್ ಆರ್ಟ್ಸ್ 35. ಶಿರ್ಸಿಯ ಕೆರೆಗುಂಡಿ ರಸ್ತೆಯಲ್ಲಿರುವ ಮನಿಹಾರ್ ಹಾಲ್ನಲ್ಲಿ ಕರಾಟೆ ತರಬೇತಿದಾರ ಇಬ್ರಾಹಿಂ ಅಬ್ದುಲ್ ಕರೀಂ ಮನಿಹಾರ್ ಇವರಿಂದ ಕರಾಟೆ ವಿದ್ಯಾರ್ಥಿಗಳಿಗಾಗಿ ಮಿಕ್ಸ್ ಮಾರ್ಷಲ್ ಆರ್ಟ್ಸ್ 35 ನಡೆಯುತ್ತಿದೆ. ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಯುವ ಉದ್ಯಮಿ ನಾಗರಾಜ್ ಸಿರ್ಸಿಕರ್ ಮುಧೋಳ್ ಇವರು ಬ್ಲ್ಯಾಕ್ ಬೆಲ್ಟ್ ವಿತರಿಸಿ ಮಾತನಾಡುತ್ತಾ, ಕರಾಟೆ ಇದೊಂದು ಆತ್ಮರಕ್ಷಣೆ ಕಲೆಯಾಗಿದ್ದು, ಈ ಕಲೆಯ ಉಪಯೋಗ ಪಡೆಯಬೇಕೇ ವಿನಃ ದುರುಪಯೋಗ ಪಡೆಯಬಾರದೆಂದು ಮಕ್ಕಳಿಗೆ ಹಿತ ನುಡಿದರು. ಈ ಸಂದರ್ಭದಲ್ಲಿ ನಾಸಿಕ ಪಠಾಣ, ಮುಕ್ತಾರ್ ಮನಿಹಾರ್, ಅಬ್ದುಲ್ ಅಜೀಜ್ HONAVARA ಇತರರು ಇದ್ದರು.
ನಮಸ್ಕಾರ ಹೇಳ್ತಾ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದ ವಿಕ್ರಮ್ ಸರ್ ಅವರು ಹೆಚ್ಚಿನ ವಿದ್ಯಾರ್ಥಿಗಳನ್ನು ಉನ್ನತ ಮಟ್ಟದಲ್ಲಿ ಸಾಗಿಸಲಿ, ನಮ್ಮ ಕ್ರಾಂತಿ ಕ್ರಿಕೆಟ್ ಬ್ಲ್ಯಾಕ್ ನೈಟಿನ ಒಂದು ಮುಂದಿನ ಭವಿಷ್ಯ ಯಶಸ್ವಿಯಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.